ನಟಿ ರಶ್ಮಿಕಾ ಮಂದಣ್ಣ ಅವರ ನಿಶ್ಚಿತಾರ್ಥ ಫಿಕ್ಸ್ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಹೈದರಾಬಾದ್ನ ವಿಜಯ್ ದೇವರಕೊಂಡ ಅವರ ನಿವಾಸದಲ್ಲಿ ನಿಶ್ಚಿತಾರ್ಥ ಆಗಿದೆಯಾ? ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಮದುವೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಅವರ ಎಂಗೇಜ್ಮೆಂಟ್ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಹೈದರಾಬಾದ್ನಲ್ಲಿರುವಂತಹ ವಿಜಯ್ ದೇವರಕೊಂಡ ಅವರ ನಿವಾಸದಲ್ಲಿ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇರೋದು. ಇನ್ನ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಈ ಜೋಡಿ ಮದುವೆಯನ್ನ ಮಾಡ್ಕೊಳ್ತಾರೆ ಅನ್ನುವಂತಹ ಮಾಹಿತಿ ಸಹ ಇದೀಗ ಲಭ್ಯ ಆಗ್ತಾ ಇದೆ. ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಅವರ ಎಂಗೇಜ್ಮೆಂಟ್ ಆಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇರೋದು. ಹಸೆಮಣೆ ಏರೋದಕ್ಕೆ ಈ ಜೋಡಿ ಇದೀಗ ಸಿದ್ಧ ಆಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಧನು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಧನು, ಈಗ ಎಂಗೇಜ್ಮೆಂಟ್ ಆಗಿರೋದು ಕನ್ಫರ್ಮ್, ಇನ್ನ ಮದುವೆ ಫೆಬ್ರವರಿನಲ್ಲಿ ಆಗ್ತಾ ಇದೆಯಾ?
ಎಸ್ ಅರ್ಪಿತಾ, ಏನಂದ್ರೆ ಆ, ವಿಜಯ್ ದೇವರಕೊಂಡ ರಶ್ಮಿಕಾ ಈಗಾಗಲೇ ಒಟ್ಟೊಟ್ಟಿಗೆ ಸಿನಿಮಾವನ್ನ ಮಾಡಿದ್ದಾರೆ. ಸಿನಿಮಾ ಹೊರತುಪಡಿಸಿ ಅವರು ಉತ್ತಮವಾದಂತ ಬಾಂಧವ್ಯ ಅಂದ್ರೆ ಅಂದ್ರೆ ಫ್ರೆಂಡ್ಶಿಪ್ ಅಲ್ಲಿ ಅವರು ಇಬ್ಬರು ಕೂಡ ಉತ್ತಮವಾದ ಫ್ರೆಂಡ್ಶಿಪ್ ಹೊಂದಿರ್ತಕ್ಕಂಥದ್ದು. ಅವರಿಬ್ಬರು ಆ ಜೊತೆಗೆ ಆ ಸಿನಿಮಾ ಸಿನಿಮಾ ಹೊರತುಪಡಿಸಿ ಅವರು ವಿದೇಶಿ ಪ್ರವಾಸಗಳನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. ರಶ್ಮಿಕಾ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವಿದೇಶದಲ್ಲಿ ಅವರ ಬರ್ತ್ಡೇಯನ್ನ ವಿಜಯ್ ದೇವರಕೊಂಡ ಅವರು ಕೂಡ ಆಚರಿಸಿದ್ದಾರೆ ಅನ್ನೋ ಒಂದಿಷ್ಟು ಆ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಫೋಟೋಗಳನ್ನ ಕಂಪೇರ್ ಮಾಡಿ ಕೂಡ ಆ ಇದನ್ ಮಾಡ್ಲಾಗ್ತಾ ಇತ್ತು. ಸೊ ಹಾಗಾಗಿ ಆ ನಟ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಅವರು ಸಿನಿಮಾದ ಗೆಳೆತನ ಹೊರತುಪಡಿಸಿ ಅವರು ಇಬ್ರು ಕೂಡ ಮದುವೆ ಆಗ್ತಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಹೊರಬೀಳ್ತಾ ಇದ್ವು. ಆದ್ರೆ ಇತ್ತೀಚೆಗೆ ಅವರು ವಿಜಯ್ ದೇವರಕೊಂಡ ಅವರ ನಿವಾಸದಲ್ಲಿ ಹೈದರಾಬಾದ್ನಲ್ಲಿ ಅವರ ನಿಶ್ಚಿತಾರ್ಥ ನೆರವೇರಿದೆ ಅನ್ನೋ ಒಂದು ಮಾಹಿತಿಗಳು ಈಗ ಸಿಗ್ತಾ ಇರ್ತಕ್ಕಂಥದ್ದು. ಆದ್ರೆ ಖಚಿತ ಖಚಿತವಾಗಿ ಇದು ಅಧಿಕೃತವಾಗಿ ಯಾವುದೇ ರೀತಿಯಾದಂತ ರಶ್ಮಿಕಾ ಅವರಾಗ್ಲಿ ವಿಜಯ್ ದೇವರಕೊಂಡ ಆಗ್ಲಿ ಈ ಬಗ್ಗೆ ಅಧಿಕೃತವಾದಂತ ಮಾಹಿತಿಯನ್ನ ಹಂಚ್ಕೊಂಡಿಲ್ಲ. ಆದ್ರೆ ಹೈದರಾಬಾದ್ನ ನಿವಾಸದಲ್ಲಿ ಅವರಿಬ್ರು ಕೂಡ ಎಂಗೇಜ್ಮೆಂಟ್ ಆಗಿದ್ದಾರೆ. ಆ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಅವರ ಮದುವೆ ಡೇಟ್ ಕೂಡ ಆ ನಿಗದಿ ಆಗಿದೆ ಅಂತ ಅನ್ನೋ ಒಂದು ಮಾಹಿತಿ ಕೂಡ ಈಗ ಹೊರ ಬಂದಿರತಕ್ಕಂಥದ್ದು. ಸದ್ಯಕ್ಕೆ ಈಗಾಗ್ಲೇ ಕೂಡ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಮದುವೆಯ ಬಗ್ಗೆ ಒಂದಿಷ್ಟು ಒಂದಿಷ್ಟು ಚರ್ಚೆಗಳು ಶುರು ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಅವರು ಆ ಏನಂದ್ರೆ ಡಿಯರ್ ಕಾಮ್ರೇಡ್ ಆಗಿರ್ಬೋದು, ಗೋ ಗೀತಾ ಗೋವಿಂದಂ ಸಿನಿಮಾ ಆದ್ಮೇಲೆ ಅವರಲ್ಲಿ ಉತ್ತಮ ಒಂದು ಬಾಂಧವ್ಯ ಹೊಂದಿರತಕ್ಕಂಥದ್ದು, ಮತ್ತೆ ಇಬ್ರು ಗುಡ್ ಫ್ರೆಂಡ್ ಆಗಿರ್ತಕ್ಕಂಥದ್ದು. ಸೊ ಅವರ ಆ ಪಿಕ್ಚರ್ಗಳು ಮತ್ತೆ ಅವರ ಸಿನಿಮಾದ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಂಡಂತ ಸಂದರ್ಭದಲ್ಲಿ ಅವರ ಸಿನಿಮಾ ಐದು ವರ್ಷ ಆಯ್ತು, ಆರು ವರ್ಷ, ಏಳು ವರ್ಷ, ಈ ರೀತಿಯಾದಂತ ಒಂದಿಷ್ಟು ಅವರ ಅವ್ರ ಜೊತೆಗಿರ್ತಕ್ಕಂಥ ಪಿಕ್ಚರ್ ಗಳನ್ನ ಹಂಚ್ಕೊಂಡು ಆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಾಗಲೆಲ್ಲ ಕೂಡ ಅದನ್ನ ಆ ಏನಂದ್ರೆ ಟ್ರೋಲ್ ಮಾಡೋದಾಗ್ಲಿ, ಅಂದ್ರೆ ಮೀಮ್ಸ್ ಮಾಡೋದು, ಆ ವಿಜಯ್ ದೇವರಕೊಂಡ ಮತ್ತೆ ಅಂದ್ರೆ ಈಗಂತೂ ಈ ಎ ಐ ಯುಗದಲ್ಲಿ ಅವರ ಸಾಕಷ್ಟು ಟ್ರೋಲ್ ಗಳನ್ನ ಮಾಡ್ತಕ್ಕಂಥದ್ದು, ಅವರಿಬ್ಬರು ಕ್ರಿಯೇ ಫೋಟೋಗಳನ್ನ ಕ್ರಿಯೇಟ್ ಮಾಡಿ ಮದುವೆ ಆಗಿದ್ದಾರೆ ಅನ್ನೊಂದಿಷ್ಟು ಕೂಡ ಬಿಂಬಿಸ್ತಾ ಇದ್ರು. ಆದ್ರೆ ಇದಕ್ಕೆ ಅಧಿಕೃತವಾಗಿ ಏನಂದ್ರೆ ತೆರೆ ಎಳಿಬೇಕಂದ್ರೆ ಅಂದ್ರೆ ಮದುವೆ ಏನು ಇಬ್ರು ಮಧ್ಯದಲ್ಲಿ ಮದುವೆ ಆಗಿದೆ, ನಿಶ್ಚಿತಾರ್ಥ ಆಗಿದೆ ಅನ್ನೋ ಒಂದಿಷ್ಟು ಇದ ಇದೇ ಫಸ್ಟ್ ಅಲ್ಲ, ಈಗಾಗ್ಲೇ ಹಿಂದೆನೂ ಕೂಡ ಅವರ ಇಬ್ಬರ ಮಧ್ಯದಲ್ಲೂ ಆ ಈ ತರ ಒಂದು ಸಮಥಿಂಗ್ ವಿಚಾರಗಳಿದೆ ಅನ್ನೋ ಒಂದಿಷ್ಟು ಮಾಹಿತಿಗಳಿರ್ತಿದ್ವು. ಅದೇ ರೀತಿಯಾಗಿ ಈಗ್ಲೂ ಕೂಡ ಆ ಇದು ನಿಶ್ಚಿತಾರ್ಥ ಆಗಿರೋದು ಕನ್ಫರ್ಮ್ ಇಲ್ಲ, ಬಟ್ ಆದ್ರೆ ಅವರ ಏನು ಹೈದರಾಬಾದ್ ನಿವಾಸದಲ್ಲಿ ಅವರು ಆಗಿದೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು.
ಓಕೆ,
ಇದಕ್ಕೆ ಅಧಿಕೃತವಾಗಿ ರಶ್ಮಿಕಾ ಆಗ್ಲಿ ಅಥವಾ ವಿಜಯ್ ವಿಜಯ್ ದೇವರಕೊಂಡ ಅಥವಾ ಅವರ ಆಪ್ತ ಬಳಗ ಇದಕ್ಕೆ ಅಧಿಕೃತವಾಗಿ ಒಂದು ಮಾಹಿತಿಯನ್ನ ನೀಡಬೇಕಾಗಿದೆ. ಅರ್ಪಿತಾ.
ಧನ್ಯವಾದ ಧನು ನಿಮ್ಮೆಲ್ಲ ಮಾಹಿತಿಗಾಗಿ.